ಕೊನೆಗೆ ಭಯವನ್ನು ಕಂಡುಕೊಂಡ ವ್ಯಕ್ತಿ. ಬಹಳ ಹಿಂದೆ ದಿಟ್ಟತನದ ಹೆದರದ ಹುಡುಗನಿದ್ದ. ಆತನ ಹೆಸರು ಟ್ರೈಟನ್. ಟ್ರೋಗಟ್ ದೇಶದಲ್ಲಿದ್ದ. ದಿಟ್ಟತನ ಅಸಾಮಾನ್ಯವಾಗಿರಲಿಲ್ಲ. ಆದರೆ ಟ್ರೈಟನ್ಗೆ ಹೆದರಿಕೆ ಅನ್ನುವುದೇ ಆತನ ಶಬ್ದಕೋಶದಲ್ಲಿ ಗೊತ್ತಿರಲಿಲ್ಲ. ಕೆಲವರು ಇದು ಜಾಣತನವಲ್ಲ ಎಂದರೆ, ಕೆಲವರು ಇದು ಅವಿಚಾರ ಎನ್ನುತ್ತಿದ್ದರು. ಆದರೆ ಹುಡುಗನಿಗೆ ಕರೆ ಒಂದರ ಭಯ ಅಂದರೇನು ಅಂತ ಗೊತ್ತಿರಲಿಲ್ಲ.
ಓ ಟ್ರೈಟನ್, ನೀನು ಎಷ್ಟೊಂದು ಧೈರ್ಯವಂತ, ನಿನಗೆ ಭಯ ಆಗುವುದಿಲ್ಲೇನೋ? ಹ್ಮ್, ಹಾಗೆಂದರೇನು? ಭಯ ಏನಾದರೂ ನಿನಗೆ ಭಯ ಹುಟ್ಟಿಸುವುದಿಲ್ಲೇನು? ಆ ನಡುಕ, ಹ್ಮ್, ಅಂಜಿಕೆ? ಆ ಅದು ನನಗೆ ವಿಚಿತ್ರ ಅನಿಸುತ್ತದೆ. ಹಾಗೇನಾದರೂ ಯೋಚಿಸಿದರೆ ನಾನದನ್ನು ನೋಡುತ್ತಿದ್ದೇನೆ. ಹೋಗಲಿ, ನಿಮ್ಮ ದಿನ ಒಳ್ಳೆಯದಾಗಲಿ. ನಿನಗೂ ಕೂಡ.
ಎಲ್ಲರೂ ಆತನಿಗೆ ಭಯದ ಬಗ್ಗೆ ಕೇಳುತ್ತಲೇ ಇದ್ದರು. ಟ್ರೈಟನ್ಗೆ ತುಂಬಾ ಕುತೂಹಲ ಆಗತೊಡಗಿತು. ಆತ ಪ್ರಪಂಚವನ್ನು ಪರ್ಯಟನ ಮಾಡಲು ನಿರ್ಧರಿಸಿ ಭಯವನ್ನು ಹುಡುಕುವುದಕ್ಕೆ. ಆತ ಗಂಟೆಗಟ್ಟಲೆ ನಡೆದ ನಡೆದ ಒಬ್ಬ ಬಡ ಮನುಷ್ಯನನ್ನು ಕಾಣುವ ತನಕ ಆತ ಅರಣ್ಯದಲ್ಲಿ ಕುಳಿತು ಅಳುತ್ತಿದ್ದ.
ಓ ದಯಾಳು ಒಡೆಯರೇ, ದಯವಿಟ್ಟು ನನಗೆ ನೆರವಾಗಿ. ನನ್ನ ಕುಟುಂಬವನ್ನು ಕ್ರೂರ ದಾನವ ಹಿಡಿದುಕೊಂಡು ಹೋಗಿದ್ದಾನೆ. ಆತ ಗುಹೆಯಲ್ಲಿ ವಾಸಿಸುತ್ತಿದ್ದಾನೆ. ದಯವಿಟ್ಟು ನನಗೆ ನೆರವಾಗಿ. ಖಂಡಿತ ನಾನು ನಿನಗೆ ನೆರವಾಗುತ್ತೇನೆ. ದಾನವನನ್ನು ಸೋಲಿಸುತ್ತೇನೆ. ನಿನ್ನ ಕುಟುಂಬವನ್ನು ಬಿಡುಗಡೆ ಮಾಡುತ್ತೇನೆ.
ಆತ ಜೋರಾಗಿ ಓಡಿದ ಗುಹೆಯ ಕಡೆಗೆ. ಅಲ್ಲಿಗೆ ತಲುಪಿದಾಗ ಆತ ಅದ್ಭುತವಾದ ಡ್ರ್ಯಾಗನ್ ಅನ್ನು ನೋಡಿದ. ಬಡ ವ್ಯಕ್ತಿಯ ಕುಟುಂಬದ ಬಳಿಯಲ್ಲಿ ಮಲಗಿದ್ದನು. ಆ ಕೋಡಿ ಹುಡುಗ, ನಾನು ತಿನ್ನಲೆಂದು ಇಲ್ಲಿಗೆ ಬಂದೇನು?
ನಾನಿಲ್ಲಿಗೆ ಬಂದದ್ದು ನೀನು ಸೆರೆ ಹಿಡಿದವರನ್ನು ಬಿಡುಗಡೆ ಮಾಡುವುದಕ್ಕೆ.
ಏನು? ನೀನು ಯಾಕೆ ಪ್ರಯತ್ನಿಸಬಾರದು? <laughs> ಟ್ರೈಟನ್ ಸಮೀಪದ ಮರದ ಬಳಿಗೆ ಓಡುತ್ತಾನೆ. ಅದರ ಟೊಂಗೆಯನ್ನು ಮುರಿಯುತ್ತಾನೆ. ಅದನ್ನಾತ ಒಂದು ಬಾರುಕೋಲನಾಗಿ ಮಾಡುತ್ತಾನೆ. ಮತ್ತದರಿಂದ ಡ್ರ್ಯಾಗನ್ ತಲೆಗೆ ಹೊಡೆಯುತ್ತಾನೆ. ಬಾಯಿಗೆ ಬಿಗಿಯಾಗಿ ಕಟ್ಟುತ್ತಾನೆ. ಮತ್ತೊಂದು ಕೊಲ್ಲೆಯನ್ನು ಮುರಿದುಕೊಂಡು ಸ್ವತಃ ಡ್ರ್ಯಾಗನ್ನ ಮೇಲೆ ಹಾರುತ್ತಾನೆ. ಅದರ ಬೆನ್ನ ಮೇಲೆ ಕುಳಿತುಕೊಳ್ಳುತ್ತಾನೆ.
ಆಹಾ, ನೀನೀಗ ನನ್ನ ಹಿಡಿತದಲ್ಲಿದ್ದೀಯಾ. ಬಾಯೀಗ ಎಲ್ಲಿಗೆ ಹೋಗುತ್ತೀಯಾ? ಹಾರು.
ಟ್ರೈಟನ್ ಹಾರಿ ಡ್ರ್ಯಾಗನ್ನ ಬೆನ್ನ ಮೇಲಿಂದ ಜಿಗಿದು ಬಡ ವ್ಯಕ್ತಿಯ ಮುಂದೆ ಬರುತ್ತಾನೆ. ಈಗಾತ ತನ್ನ ಕುಟುಂಬದ ಜೊತೆಗಿದ್ದಾನೆ. ಡ್ರ್ಯಾಗನ್ ಆಕಾಶದ ಕಡೆಗೆ ಹಾರಿ ಹೋಗುತ್ತದೆ.
ಧನ್ಯವಾದ ಒಡೆಯ ನಿನಗೆ. ನೀನು ನನ್ನ ಕುಟುಂಬವನ್ನು ಕಾಪಾಡಿದೆ. ನನ್ನ ಹೆಸರು ಅರ್ಜಾಂತ. ಖರೇನ ನಾನು ನಿಮಗೆ ಕೃತಜ್ಞನಾಗಿದ್ದೇನೆ. ನನಗಿದು ಹರ್ಷ ತಂದಿದೆ ಗೆಳೆಯ. ನಿನಗೆ ಭಯ ಆಗುವುದಲ್ಲೇನು ದೈತ್ಯ ಡ್ರ್ಯಾಗನ್ ಅನ್ನು ಎದುರಿಸುವಾಗ? ನಾನು ಭಯಪಟ್ಟುಕೊಳ್ಳಬೇಕಾಗಿತ್ತೇನು? ನನಗೆ ಮೈಯಲ್ಲಿ ಗಾಳಿ ಹೊಕ್ಕಂತಾಯಿತು, ನಿನಗೆ ಸಹಾಯ ಮಾಡಿದೆ. ನಾನೀಗ ಭಯವನ್ನು ಹುಡುಕುತ್ತಿದ್ದೇನೆ. ನನಗಿನ್ನೂ ಅದು ಸಿಗಬೇಕಾಗಿದೆ.
ದೂರ, ಬಹುದೂರ ಡ್ರೆಫಾರ್ ಅನ್ನುವ ಊರು ಇದೆ. ಅಲ್ಲಿ ಓರ್ವ ಪ್ರವಾದಿ ಇದ್ದಾನೆ. ಆತ ನಿನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡುತ್ತಾನೆ. ಅಲ್ಲಿಗೆ ಹೋಗು, ಆತನಿಗೆ ಈ ಕಡಗವನ್ನು ಕೊಡು. ಆತ ನೀನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡುತ್ತಾನೆ. ಧನ್ಯವಾದ ನಿನಗೆ.
ಟ್ರೈಟನ್ ತನ್ನ ಭಯ ಹುಡುಕುವ ಪ್ರಯಾಣವನ್ನು ಮುಂದುವರಿಸುತ್ತಾನೆ. ಆತ ನಡೆಯುತ್ತಾ ನಡೆಯುತ್ತಾ ದಟ್ಟವಾದ ಅರಣ್ಯದಲ್ಲಿ ಹೋಗುತ್ತಾನೆ. ಮರುಭೂಮಿಯಲ್ಲಿ ನಡೆಯುತ್ತಾನೆ. ಕಡು ಚಳಿಗಾಲದಲ್ಲಿ ಮುಂದುವರಿಯುತ್ತಾನೆ ಒಂದು ಸಣ್ಣ ಪಟ್ಟಣ ಡ್ರೆಫರ್ ಬರುವವರೆಗೆ. ಹೇಳಿದಂತೆ ಪ್ರವಾದಿಯ ಬಳಿಗೆ ಹೋಗುತ್ತಾನೆ. ಆತ ಒಳಗೆ ಹೋಗುತ್ತಾನೆ. ಅಲ್ಲಿ ನೋಡುತ್ತಾನೆ ನಿಗೂಢ ವ್ಯಕ್ತಿ ಕುಂಚಿಗೆ ಹಾಕಿಕೊಂಡಾತನನ್ನು ಮಾಟದ ಭಯಾನಕದ ಕೋಲಿನ ಮುಂದೆ ಕುಳಿತಿದ್ದಾನೆ.
ಶರಣು ಟ್ರೈಟನ್, ನಿನಗಾಗಿಯೇ ನಾನು ಕಾಯುತ್ತಿದ್ದೇನೆ. ನಿನಗೆ ನನ್ನ ಹೆಸರು ಹೇಗೆ ಗೊತ್ತು? ಟ್ರೈಟನ್ ಭಯವಿಲ್ಲದಾತ, ಅದಕ್ಕೆ ನಿನ್ನನ್ನು ಹಾಗೆ ಕರೆಯುತ್ತಾರೆ ಅವರು. ದೈತ್ಯ ದಾನವನ ವಿರುದ್ಧ ಹೋರಾಡಿ ಜಯಗಳಿಸಿದೆ. ನಿನ್ನ ಜನಪ್ರಿಯ ಕಥೆಯನ್ನು ಜನರು ಹೇಳುತ್ತಾರೆ. ಅದಕ್ಕಾಗಿಯೇ ಎಲ್ಲೆಡೆ ನಾನು ಹುಡುಕುತ್ತಿದ್ದೇನೆ ಆ ಅನುಭವವನ್ನು. ಅದನ್ನವರು ಭಯ ಎಂದು ಕರೆಯುತ್ತಾರೆ. ಹೇಳು ಜಾಣ ವ್ಯಕ್ತಿಯೇ, ನಾನದನ್ನು ಎಲ್ಲಿ ಹುಡುಕಲಿ ಭಯವನ್ನು? ಹ್ಮ್, ಮನೋರಂಜಕವಾಗಿದೆ ಪ್ರಶ್ನೆ. ನಿನ್ನ ನಿಗೂಢಕ್ಕೆ ಪರಿಹಾರವನ್ನು ಹೇಳಿದರೆ ಏನು ಬಹುಮಾನವನ್ನು ಕೊಡುತ್ತೀಯಾ? ಆ, ನನ್ನ ಬಳಿ ಕೇವಲ ಒಂದೇ ಒಂದು ವಸ್ತುವಿದೆ, ಈ ಕಡಗ. ಅದೃಷ್ಟದ ಮಾಟದ ಕೈಕಡಗ ಅದ್ಭುತವಾಗಿದೆ. ಇದೊಂದು ಮಾಟದ ಕೈಕಡಗ, ಇದೊಂದು ಜೋಡಿಗೆ ಸಂಬಂಧಪಟ್ಟದ್ದು. ಇನ್ನೊಂದು ಕೈಕಡಗವನ್ನು ತೆಗೆದುಕೊಂಡು ಬಾ ನನಗಾಗಿ. ನಿನಗಾಗ ಭಯ ಸಿಗುತ್ತದೆ. ಕಡಲ ದಂಡೆಗೆ ಹೋಗು, ಕಡಲ ಬುಡಕ್ಕೆ ಹೋಗಿ ಅಲ್ಲಿ ಇನ್ನೊಂದು ಕೈಕಡಗವಿದೆ. ಮತ್ತೆ ನಿಜವಾದ ಭಯದ ಅನುಭವ ಅದು ನೀಡುತ್ತದೆ. ಇಷ್ಟೇ ಏನು? <laughs>
ಟ್ರೈಟನ್ ಕಡಲ ದಂಡೆಗೆ ಹೋದನು. ನೀರೊಳಗೆ ಧುಮುಕಿ ಕಡಲ ಬುಡಕ್ಕೆ ಹೋದನು. ಅಲ್ಲೊಂದು ಸಣ್ಣ ಹಡಗು ಹಿಮದ ಗುಡ್ಡಕ್ಕೆ ಸಿಕ್ಕಿಕೊಂಡಿದೆ. ಸಾವಕಾಶವಾಗಿ ಕಡಲಲ್ಲಿ ಮುಳುಗುವ ಸ್ಥಿತಿಯಲ್ಲಿದೆ.
ನೆರವಾಗಿ, ನೆರವಾಗಿ, ಯಾರಾದರೂ ನೆರವಾಗಿ. ನೆರವಾಗಬೇಕು ನಾನು.
ಟ್ರೈಟನ್ ಹಿಮದಂತೆ ತಣ್ಣನೆಯ ಕಡಲ ವ್ಯಾಘ್ರನಿಂದ ಕಲುಷಿತ ನೀರಿಗೆ ಹಾರಿದನು ಮತ್ತು ಹಡಗಿನ ಕಡೆಗೆ ಈಜತೊಡಗಿದನು. ಹಡಗನ್ನು ತಲುಪಿದಾಗ ಆತನನ್ನು ಅತ್ಯಂತ ಬಲವಾದ್ದು ಆತನನ್ನು ಬುಡಕ್ಕೆ ಎಳೆದುಕೊಂಡಿತು.
ಓ, ಏನು?
ಆತ ಬುಡಕ್ಕೆ ತಲುಪಿದಾಗ ಅಲ್ಲಿ ನೋಡುತ್ತಾನೆ ಒಬ್ಬ ಜಲಸ್ತ್ರೀಯನ್ನು. ಎರಡೂ ಕೈಯಲ್ಲಿ ಒಂದೊಂದು ಸರಪಳಿಯನ್ನು ಹಿಡಿದುಕೊಂಡು ಒಂದು ಕೈಯಲ್ಲಿ ಹಡಗನ್ನು ಕೆಳಗೆ ಎಳೆಯುತ್ತಿದ್ದಾಳೆ. ಆಕೆಯ ಕೈಯಲ್ಲಿ ಒಂದು ಕಡಗವಿದೆ, ಇನ್ನೊಂದರಲ್ಲಿ ಅದೃಷ್ಟದ ಮಾಟದ ಕೈ ಕಡಗ. ಟ್ರೈಟನ್ ಜಲಸ್ತ್ರೀಯನ್ನು ಹತ್ತಿರ ಎಳೆದುಕೊಳ್ಳುತ್ತಾನೆ ಪೂರ್ತಿ ತಾಕತ್ತಿನಿಂದ, ಮತ್ತೆ ಸರಪಳಿಯನ್ನು ಆಕೆ ಸುತ್ತಲೂ ಸುತ್ತುತ್ತಾನೆ. ಹಡಗು ಸಮುದ್ರ ಗುಡ್ಡದಿಂದ ಹೊರಬಂದು ತೇಲತೊಡಗಿತು ಸಾಮಾನ್ಯವಾಗಿ.
ಪಡೆದೆ ನಾನು.
ಆತ ತಿರುಗಿ ಪ್ರವಾದಿಯ ಬಿಡಾರಕ್ಕೆ ಹೋದನು. ಆದರೆ ಅಲ್ಲಿ ಯಾರೂ ಇರುವುದಿಲ್ಲ. ವ್ಯಥೆಯಿಂದ ತಿರಸ್ಕೃತನಾದ ಆದರೂ ಆತ ಭಯವನ್ನು ಕಂಡುಕೊಳ್ಳಲಿಲ್ಲ. ಆತ ಊರೊಳಗೆ ಹೋದನು. ಅಲ್ಲಿ ನಾಡಿನ ಗಂಟೆ ಎರಡು ಬಾರಿ ಬಾರಿಸಿದ್ದನ್ನು ಕೇಳಿದನು.
ಯಜಮಾನ್ರೆ, ಕ್ಷಮಿಸಿ, ಗಂಟೆ ಯಾಕೆ ಬಾರಿಸುತ್ತಿದ್ದಾರೆ? ರೆಫರ್ನ ಅರಸ ತನ್ನ ನಿವೃತ್ತಿಯನ್ನು ಘೋಷಿಸಿದ್ದಾನೆ. ಮೂರು ಸಲ ಗಂಟೆ ಬಾರಿಸಿದರೆ ಕಲ್ಪಕ ಪಕ್ಷಿಯನ್ನು ಬಿಡಲಾಗುತ್ತದೆ. ಅದು ಯಾರ ಮೇಲೆ ಹಾರುತ್ತದೆ ಅವರನ್ನು ಅರಸರ ಬಳಿಗೆ ಕರೆದುಕೊಂಡು ಹೋಗುತ್ತದೆ. ನೀನ್ಯಾಕೆ ಅದನ್ನು ನಿಂತುಕೊಂಡು ಏನಾಗುತ್ತದೆ ಎಂದು ನೋಡಬಾರದು? ಗಂಟೆ ಯಾವಾಗ ಬೇಕಾದರೂ ಬಡಿಯಬಹುದು ಈಗ.
ಕೆಲವು ಗಳಿಗೆಯ ನಂತರ ನಾಡಿನ ಗಂಟೆಗಳು ಎರಡು ಸಲ ಬಾರಿಸಿದವು. ದೇಶದ ಪ್ರಜೆಗಳು ನಿಂತುಕೊಂಡು ಚಂದಾದ ಕಲ್ಪಕ ಪಕ್ಷಿಯ ದಾರಿಯನ್ನು ಕಾಯುತ್ತಿದ್ದರು. ಬೆಂಕಿಯಿಂದ ಹೊರಬಂದಿತು, ಮತ್ತೆ ಗಾಳಿಯಲ್ಲಿ ಹಾರತೊಡಗಿತು.
ವಾವ್! ಎಷ್ಟೊಂದು ಚಂದದ ಪಕ್ಷಿಯದು!
ಕಲ್ಪಕ ಪಕ್ಷಿ ಗಾಳಿಯಲ್ಲಿ ಹಾರಿ ಹೋಯಿತು, ಮತ್ತೆ ನೇರವಾಗಿ ಟ್ರೈಟನ್ನಿನ ತನಕ ಬಂದಿತು. ಆತನಿಗೆ ಅಚ್ಚರಿಯಾಯಿತು. ಕೆಲ ಕ್ಷಣದಲ್ಲಿಯೇ ತಿಳಿಗಾಳಿಯಲ್ಲಿ ಮಾಯವಾದರು ಅವರು. ಕಲ್ಪಕ ಪಕ್ಷಿ ಟ್ರೈಟನ್ನನ್ನು ದ್ರೆಫರ್ನ ಅರಸರ ಸಭೆಗೆ ಒಯ್ದಿತು.
ಸ್ವಾಗತ ಟ್ರೈಟನ್. ಮಹಾಪ್ರಭುಗಳೇ, ಅದು ನೀವೇನು? ಅಡವಿಯಲ್ಲಿ ಕಾಪಾಡಿದ್ದೆನಲ್ಲ ನಿಮ್ಮನ್ನು ನಾನು. ಹೌದು ಟ್ರೈಟನ್, ನಾನು ನನ್ನ ನಂತರದ ವಾರಸುದಾರರನ್ನು ಹುಡುಕುತ್ತಿದ್ದೆ. ಯಾರೂ ಯೋಗ್ಯರು ಸಿಗಲಿಲ್ಲ. ನನಗೆ ಗಂಡೆದೆಯ ಮನುಷ್ಯ ಬೇಕಾಗಿದ್ದ, ಬಲಶಾಲಿ, ದಿಟ್ಟತನದ ಹಾಗೂ ದಯಾಳು. ಅರಸನಿಗೆ ಇವೆಲ್ಲವೂ ಪ್ರಮುಖವಾಗಿ ಬೇಕಾದಂಥ ಸ್ವಭಾವಗಳು. ಅವುಗಳು ನಿನ್ನಲ್ಲಿವೆ ಟ್ರೈಟನ್. ಏನು? ಒಟ್ಟಿನಲ್ಲಿ ನಾನು ಹೇಳಬೇಕೆಂದರೆ ಇವೆಲ್ಲವನ್ನು ನನ್ನ ಪರೀಕ್ಷಿಸುವುದಕ್ಕಾಗಿ ಮಾಡಿದ್ದೀರೇನು? ಆ ಡ್ರ್ಯಾಗನ್ ಮತ್ತೆ ಕಡಲ ಬುಡದಲ್ಲಿಯ ಆ ಭೀಕರ ಜಲಕನ್ನೇ ಪರೀಕ್ಷಿಸುವುದಕ್ಕಾಗಿಯೇ ಇವೆಲ್ಲವನ್ನು ರಚಿಸಿದ್ದೀರೇನು? ಹೌದು, ನೀನು ಘನವಾಗಿ ಮಾಡಿದೆ. ಅದಕ್ಕಾಗಿಯೇ ನಾನು ನಿನ್ನನ್ನು ನನ್ನ ನಂತರದ ಅರಸನೆಂದು ಆಯ್ಕೆ ಮಾಡಿದ್ದೇನೆ. ಆದರೆ ಆದರೆ ನಾನು ಪ್ರಜೆಗಳನ್ನು ಸುಖಿಯಾಗಿ ಇಡುವುದರಲ್ಲಿ ಅಸಮರ್ಥನಾದರೆ?
ಆ ಕ್ಷಣದಲ್ಲಿಯೇ ಒಮ್ಮೆಲೆ ಹೆದರಿಕೆಯ ಅನುಭವ ಮೊಟ್ಟ ಮೊದಲಿಗೆ ಆತನಲ್ಲಿ ಆವರಿಸಿಬಿಟ್ಟಿತು.
ನಾನದರಲ್ಲಿ ಯಶಸ್ವಿ ಆಗದಿದ್ದರೆ ಏನು? ನಾನದರಲ್ಲಿ ಸೋತರೆ ಏನು? ಇದೆಂಥ ಅನುಭವವಾಗುತ್ತಿದೆ! ಇದನ್ನೇ ನೀವು ಕರೆಯುತ್ತೀರೇನು ಭಯ ಎಂದು? ಟ್ರೈಟನ್, ನೀನು ದೊಡ್ಡ ಮನಸ್ಸಿನ ವ್ಯಕ್ತಿ, ಸಿಂಹದ ಎದೆಗಾರಿಕೆ ಇದ್ದಾತ. ನನಗೆ ನಂಬಿಕೆ ಇದೆ ನೀನು ಘನ ಅರಸನಾಗುತ್ತಿ. ನೀನಿದನ್ನು ಆರಿಸಿ ಒಪ್ಪಿಕೊಂಡರೆ ಭಯ ನಿನ್ನ ಆವರಿಸುವುದಕ್ಕೆ ಅವಕಾಶ ಕೊಡಬೇಡ. ನಿನಗದು ಮಾರ್ಗದರ್ಶನ ಮಾಡಲು ಬಿಡು, ಅದರಿಂದ ಕಲಿ. ಧನ್ಯವಾದ ನಿಮಗೆ ಅರಸ ಆರ್ಜನ್ರವರೇ, ನಿಮ್ಮ ಬೇಡಿಕೆಯನ್ನು ವಿನಮ್ರತೆಯಿಂದ ಒಪ್ಪಿಕೊಳ್ಳುತ್ತೇನೆ.
ಮತ್ತೆ ಹೀಗೆ ಟ್ರೈಟನ್ ಡ್ರೆಫರ್ ದೇಶದ ಅರಸನಾಗುತ್ತಾನೆ. ಘನ ಅರಸನಾಗಿ ದೇಶವನ್ನು ಆಳಿದ, ಎಲ್ಲರನ್ನೂ ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದ, ಪ್ರೀತಿಸುತ್ತಿದ್ದ. ಭಯ ಸದಾ ಬದಿಯಲ್ಲಿ ಇರುತ್ತಿತ್ತು.
ಅರಸ ಟ್ರೈಟನ್ ಬಹುಕಾಲ ಬಾಳಲಿ!
ಅರಸ ಟ್ರೈಟನ್ ಬಹುಕಾಲ ಬಾಳಲಿ.
ಅರಸ ಟ್ರೈಟನ್ನ ಕತೆಗಳು ಭಯವಿಲ್ಲದವು. ಪೀಳಿಗೆಯಿಂದ ಪೀಳಿಗೆ ಹಸ್ತಾಂತರ ಆಗುತ್ತಾ ಬಂದವು. ಅವರೆಂದೂ ಡ್ರೆಫರ್ನಲ್ಲಿ ಗಂಡೆದೆಯ ದಯಾಳು ಮತ್ತು ಧೈರ್ಯವಂತ ಅರಸನನ್ನು ಎಂದೂ ಹೊಂದಿರಲಿಲ್ಲ.